ಸ್ಕೂಲಾಗೆಲ್ಲ ಹೊಸ ಬಟ್ಟೆ ಇಕ್ಕೊಂಬರ್ತಾರೆ ಹೊಸ ವರ್ಷಕ್ಕೆ, ನನಗೆ ಮಾತ್ರ ಹೊಸ ಬಟ್ಟೆ ಇಲ್ಲ, ಹಳೆ ಬಟ್ಟೆನೇ ಇಕ್ಕೊಂಡು ಹೋಗ್ಬೇಕು.
ಇದು ಯಾಕಲ್ಲ ಮಂಜು ಹಿಂಗ್ ಅಳ್ತಾ ಕುತ್ಕೊಂಡಿದ್ಯಾ? ಏ, ನೀನು ಹೇಳ್ತಾ ಹೇಳ್ತಾ ಯೋಲಗಳು ಹುಳು ಉಬ್ದಂಗೆ ಉಬ್ದಿಯಪ್ಪ ಹಂಗೇನ. ಹೊರೆ ಹೊಡಿಯಕ್ಕೆ ಯಾಕ ಎದ್ದೆದ್ದಾಸ್ಕೆಲ್ಲ ಎದ್ದು ಅಳ್ತಾ ಕುತ್ಕೊಂಡವ್ನಿ? ಏನಾಯ್ತ ನಿನಗೆ? ಯಾಕೆ ಅಳ್ತಿರೋದು? ಹಾ?
ಏನೂ ಇಲ್ಲ ಬಿಡು. ಓ, ನನ್ನ ಮಾತು ಹಿಂಗೆ ಕೇಳ್ತೀರಾ ನೀವು? ಏನು ಇಲ್ಲ ಬಿಡು, ನಾನು ಹೆಂಗನೇ ಇರ್ತೀನಿ. ನಾನು ಅತ್ತನ ಅಳ್ತೀನಿ, ನಕ್ಕನ ಅಳ್ತೀನಿ, ನಿಂಗೇನು? ಹೋಗು, ನಿನ್ ಪಾಡಿಗೆ ನಿನ್ ಸೊಸೆ ಜೊತೆಗೆ ಮಾತಾಡ್ಕೊಂಡ್ ಕುಕ ಹೋಗು. ನನ್ನ ಯಾಕೆ ಮಾತಾಡಿಸ್ಕೊಂಬಂದಿದ್ಯಾ?
ಈಗ ನೋಡು, ಹಿಂದ್ಲಿಂದ ಜಾಡ್ ಸೊದ್ರೆ ಮುಂದ್ಗೋಗಿ ಗೋಡೆ ಕಚ್ಕೊಂಡ್ಬಿಡ್ಬೇಕು ಲೌಡಿ ಮಗನೇ. ಆ, ಮಾತ್ ಮಾತ್ಕು ಮಾತ್ ಮಾತ್ಕೂನು ತಿರ್ಗೇಟ್ ಕೊಡ್ತೀಯ ತಿರ್ಗೇಟ. ಆ, ಯಾಕ, ಏನಾಯ್ತ ನಿನ್ಗಂತದು? ಹಾ, ಏನಾಯ್ತು ಹೇಳು.
ಮತ್ತೆ ಹೇಳಿದೆ ತಾನೇ ಮೊನ್ನೆ ದಿನದಿಂದನೂ, ಅಜ್ಜಿ ಅಜ್ಜಿ, ಸ್ಕೂಲಾಗೆಲ್ಲ ಹೊಸ ಬಟ್ಟೆ ಇಕ್ಕೊಂಬರ್ತಾರೆ ಹೊಸ ವರ್ಷಕ್ಕೆ, ನನ್ಗೂ ಹೊಸ ಬಟ್ಟೆ ಕೊಡ್ಸಜ್ಜಿ ಅಂತ ಹೇಳ್ತಾ ಇದ್ದೀನಿ. ಯಾರು ನನ್ನ ಮಾತೇ ಕೇಳ್ತಿಲ್ಲ. ಅವ ಅಮ್ಮ ಈಗ ಹೇಳಿದ, ಅವ ಅಮ್ಮ ಇನ್ನೂ ನನ್ನ ಮಾತು ಕೇಳಲ್ಲ, ನೀನ್ ಹೇಳಿ ನೀನು ನನ್ನ ಮಾತು ಕೇಳಲ್ಲ. ಏನ್ ಮಾಡೋಣ, ಹೋಗು ಮತ್ತೀಗ. ಹೊಸ ಬಟ್ಟೆ ಕೊಡಿಸ್ರಜ್ಜಿ ನಂಗೂನು ಹೊಸ ವರ್ಷಕ್ಕೆ.
ಏನ ಅಂದಿದ್ದು? ಹೊಸ ಬಟ್ಟೆನ? ಆಹಾಹಾಹಾ. ಏನ್ ನಿಮ್ ಮೇಷ್ಟ್ರು ಹೇಳಿರ ಹೊಸ ಬಟ್ಟೆ ಇಕ್ಕೆಂಬ ಅಂತಾನ? ಅಲ್ವಲ್ಲ, ಹೊಸ ವರ್ಷಕ್ಕೆಲ್ಲನ ಹೊಸ ಬಟ್ಟೆ ತರಕಾಕೈತೆ ಅನ್ಲ ಮಂಜ? ಹಾ? ಆಹಾಹಾಹಾ. ಯಾವನೋ ದುಡ್ಡ ಈ ದುಡ್ಡಿರೋನು ಶ್ರೀಮಂತರು ಮಾಡ್ತಾರೆ ಅಂದ್ರೆ ನಾವು ಮಾಡಕ್ಕಾಕೈತೆ ಹಂಗೆ? ಹೊಸ ಬಟ್ಟೆ ಅಂತ ಹೊಸ ಬಟ್ಟೆ ಏನು ಬೇಡ. ಚಂದಕ್ಕಿರೋ ಉಗಾದಿ ಹಬ್ಬದಾಗ ತಂದಿದೀವಲ್ಲ, ಅವನ್ನೇ ಒಗ್ದು ಇಸ್ತ್ರಿ ಮಾಡ್ಕೊಂಡು ಕೊಡ್ತೀನಿ, ಇಕ್ಕೊಂಡು ಹೋಗು. ಹೊಸ ಬಟ್ಟೆ ಅಂತ ಹೊಸ ಬಟ್ಟೆ, ಇನ್ನೇನು ಓದ್ಕಂಬಕ್ ಪುಸ್ತಕ ಕೊಡ್ಸು, ಪೆನ್ ಕೊಡ್ಸು ಅನ್ಬೇಡ. ಇಂಥವೇಳು, ಹೊಸ ಬಟ್ಟೆ ಕೊಡ್ಸು, ಹೊಸ ಶೆಡ್ಡಿ ಕೊಡ್ಸು, ಆಳ ಕೊಡ್ಸು, ಅಧ್ವಾನ ಕೊಡ್ಸು ಅಂತಾನ.
ಯಾವಾಗ ಏನನ ಕೇಳಿರ್ ಬರೇ ಬೈತಾರ್ ನನ್ನ. ನಾ ಏನು ಮಾತಾಡೋದಿಲ್ಲ ಬಿಡ್ರಿ. ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ಇವ್ರಿಗೇನು ಒಂದ್ ಜೊತೆ ಹೊಸ ಬಟ್ಟೆ ಕೊಡ್ಸಕ್ ಹಂಗೇನ ಇದು ಮಾಡ್ತಾರೆ. ನಾನು ದಿನ ಕೇಳ್ತೀನ? ಸರಿ ಬಿಡು, ಆಯ್ತು, ನಂಗೇನು ಬೇಡ.
ಪಾಪ ಮಂಜಣ್ಣ, ಅಳ್ಬೇಡ ಕಣಪ್ಪ, ನಿನ್ ಕೈ ಮುಗಿತೀನಿ, ಅಳ್ಬೇಡ, ಸುಮ್ಕಿರಲ್ಲ. ಹ್ಞೂ, ಯಾವಾಗ್ಲೂ ಮನೆಗೆ ಹುಡುಗರು ಕಯ ಕಯ ಅಂಬೋದು ಅಳೋದೆಲ್ಲ ಮಾಡಿರೆ ಮನೆಗೆ ಶ್ರೇಯಸ್ಸಲ್ಲ. ಅಳ್ಬೇಡ, ಸುಮ್ಕಿರು. ಈಗೇನಪ್ಪ, ನಿಂಗೆ ಬಟ್ಟೆ ಅಲ್ವೇನಪ್ಪ, ಉಗಾದಿ ಹಬ್ಬಕ್ಕೆ ಮೂರು ಜೊತೆ ಕೊಡಿಸ್ತೀನಿ, ಸುಮ್ಕಿರು. ಹ್ಞೂ, ಇವಾಗ ಮನೆಗೆ ದುಡ್ಡಿಲ್ ಕಣ್ಲ ಪಾಪ. ಹ್ಞೂ, ನಿಮ್ಮ ಅಪ್ಪ ಎಂತನಂಬೋದು ಗೊತ್ತಲ್ವೇನ್ಲ? ರೂಪಾಯಿ ಆದಾಯ ಬರ್ತೈತೆ ಅನ್ಲ ಎಲ್ಲ ನನ್ನ. ನಿಮ್ಮ ತಾತನು ನಿಮ್ಮ ಅಪ್ಪನು ಏನು ದುಡ್ಡು ಕೊಡಲ್ಲ ಕಣೋ. ನಾನು ಕೂಲಿ ಹೋಗೋದಾತು, ನಿಮ್ಮ ಅಮ್ಮಯ್ಯ ಕೂಲಿ ಹೋಗೋದಾತು ಅಷ್ಟೇನ. ಹ್ಞೂ, ಎಲ್ಲೂ ದುಡ್ಡು ಬರಲ್ಲ ಕಣಪ್ಪ. ಈಗ ಅದು ಯಾವ್ದೋ ಗೌರ್ಮೆಂಟ್ನವರು 2-2 ಸಾವಿರ ಹಾಕ್ತಾರಲ್ಲ, ಅದ್ರಾಗ ಹೆಂಗ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹ್ಞೂ, ನಿನ್ ಕೈ ಮುಗಿತೀನಿ, ಅಳ್ಬೇಡ, ಸುಮ್ಕಿರಪ್ಪ.
ಮತ್ತೀಗ ನೀನು ಅಮ್ಮಯ್ಯನು ಪಾತ್ರೆ ತಂಬರಕ್ ಹೋಗ್ತೀರಿ ಸಿರಾಕಿ, ಅದಕ್ ಮಾತ್ರ ದುಡ್ಡು ಇರ್ತೈತಾ? ಪಾತ್ರೆ ಸಾಮಾನ್ ತತ್ತೀರ, ಅಡಿಗೆ ಸಾಮಾನೆಲ್ಲ ತತ್ತೀರ, ಸಾಂಬಾರ ಖಾರ ಎಲ್ಲ ತತ್ತೀರ, ಅದಕ್ಕೆಲ್ಲ ದುಡ್ಡು ಇರ್ತೈತಿ. ನಂಗೊಂದ್ ಜೊತೆ ಬಟ್ಟೆ ಕೊಡ್ಸಕ್ ನಿಮಗ್ ದುಡ್ಡಿಲ್ಲ ಅಲ್ವಾ? ಎಲ್ಲ ಬರೇ ನಾಟಕ ಕಣಜಿ ನಿಂದು. ಈಗ ಇವಾಗ ಕೇಳಿದ್ರೆ ವರ್ಷ ವರ್ಷ, ಅಲ್ಲ, ಇವಾಗ ಕೊಡ್ಸಿರೆ ವರ್ಷ ವರ್ಷ ಕೇಳ್ತಾನೆ ಅಂತ ಹೇಳಿ ದುಡ್ಡಿಲ್ಲ ಅಂತ ನಾಟಕ ಹೇಳ್ತೀಯಾ? ಇಲ್ಲ, ಬೇಡ, ನನ್ಗೊಂದ್ ಜೊತೆ ಕೊಡಿಸ್ರಿ ಬಟ್ಟೆನ.
ಪಾಪ ಮಂಜಣ್ಣ, ಅಳ್ಬೇಡ ಕಣಪ್ಪ, ಅಳ್ಬೇಡ ಕಣೋ. ನಮ್ಗೇನು ಆಸಿಲ್ವೇನ್ಲ ಹಂಗಾರ್ ಮಂಜಣ್ಣ? ಇರೋದೊಂದು ಹುಡುಗ, ಅವ್ನು ಕೇಳಿದ್ದೆಲ್ಲ ಕೊಡಿಸ್ಕೊಂಡು ಚಂದಕ್ ನೋಡ್ಕೋಬೇಕು ಅಂತಾನ. ನಮ್ಗೇನು ಆಸಿಲ್ವೇ? ಏನ್ ಮಾಡ್ತ್ಯ, ಭಗವಂತ ನಮಗೆ ಅಂತ ಶಕ್ತಿ ಕೊಟ್ಟಿಲ್ಲ. ಹ್ಞೂ, ಮುಂದಿನ ದಿನದಾಗೆ ಕೊಡ್ತಾನೆ ಏನೋ ಶಕ್ತಿನ, ನೋಡಣ ಸುಮ್ಕಿರು. ಆವಾಗ ನೀನು ಕೇಳಿದ್ದೆಲ್ಲ ಕೊಡಿಸ್ತೀನಿ. ಅಳ್ಬೇಡ ಸುಮ್ಕಿರಪ್ಪ. ಹ್ಞೂ, ಅಳ್ಬೇಡ. ಜಾಸ್ತಿ ಅತ್ತರೆ ತಲೆನೋವು ಎತ್ಕೊಂಬತೈತೆ, ಆಮೇಲೆ ಸ್ಕೂಲ್ಗೆ ಹೋಗಕ್ಕಾಗಲ್ಲ. ಅಳ್ಬೇಡ, ಸುಮ್ಕಿರು.
ಇನ್ನೇನ್ ಮಾಡೋಣ, ಅಳ್ದನ. ಓ, ನೀವೇನೇನು ಕೇಳಿರ್ ಕೊಡಿಸ್ತೀರಾ ನೀವೇನು? ಎಲ್ಲರೂ ನಾಳೆಗೆ ಹೊಸ ವರ್ಷದ ದಿನ 1ನೇ ತಾರೀಕು ಸ್ಕೂಲ್ ಎಲ್ಲರೂ ಹೊಸ ಹೊಸ ಬಟ್ಟೆ ಇಕ್ಕೊಂಬತ್ತೀರ ಕಣಜಿ. ನಾನ್ ಮಾತ್ರ ಹಳೆ ಬಟ್ಟೆ ಇಕ್ಕೊಂಡು ಹೋಗ್ಲಾ? ಸರಿ ಬಿಡ, ಆತ್ ಇಕ್ಕೊಂಡು ಹೋಗ್ತೀನಿ. ಓ, ಎಲ್ಲಾರು ಹೊಸ ಹೊಸ ಇಕ್ಕೊಂಡು ಚೆನ್ನ ಚೆನ್ನಾಗಿ ಕಾಣ್ತಾರೆ. ನಾನು ಹೋಗಿ ಒಳ್ಳೆ ಪ್ಯಾಕ್ ಪ್ಯಾಕ್ರು ಒಂಥರ ನಿಂತ್ಕೊಂಡು ನೋಡ್ತೀನಿ ಅವ್ರನ್ನ ಬಿಡು.
ಯಾಕತೆ, ಯಾಕತೆ ಅಳ್ತಾ ಇದ್ದಾನ ಅವನು? ಹಾ, ಏನಾತಂತ ಅವನಿಗೆ? ಅವನಿಗೆ ಇನ್ನೇನು ಗೊತ್ತಾಗಲ್ಲ, ಅಳೋದೊಂದು ಗೊತ್ತೈತೆ ಅಷ್ಟೇನೆ. ಎದ್ದ ಹಾಸ್ಗೆಲೆ ಎದ್ದಾಗ ಕುಯ್ ಕುಯ್ ಅಂತ ಇದ್ದಾನೆ. ಯಾಕೆ ಅಳ್ತಿರೋದು? ಅಗಳಪ್ಪ, ಲೇ ಪಾಪ, ನಿಮ್ಮ ಅಮ್ಮ ಬಂದ್ಲು ಕಣ್ಲ, ಅಳ್ಬೇಡ ಸುಮ್ಕಿರು. ಹ್ಞೂ, ಅವಳು ಮೊದ್ಲೇನ ಸಿಟ್ಟಿಗೆ ತಡಿಯಲ್ಲ, ಏರಿಕೆ ಬಿಡ್ತಾಳೆ. ಸುಮ್ಕಿರು ಸುಮ್ಕಿರು.
ಓ ಓ, ಬಂದ್ರು ಬರ್ತೈತ್ ಬಿಡು, ನಾನೇನ್ ಹೆದರ್ಕೋಬೇಕಾ? ಓ ಓ, ನಿನಗೂನು ಅಮ್ಮಯ್ಯಗೂ ಬೇಕಾದ್ರೆ ಸೀರೆಗಳು ತಕೊಂತೀರಾ ಇಬ್ರು ಒಂದೊಂದ? ಮ್ಯಾಚಿಂಗ್ ಮ್ಯಾಚಿಂಗ್ ಸೀರೆ ತಕೊಂತೀರಾ? ನನಗ್ ಕೊಡಿಸ್ರಿ ಅಂದ್ರೆ ನಿಮಗ್ ಕೊಡ್ಸಕ್ಕಾಗಲ್ಲ, ಮನೆಗ್ ದುಡ್ಡಿರಲ್ಲ. ಆ ಅಬ್ಬ ದಿನಾ ಕುಡ್ದು ಬರ್ತೈತೆ, ಆ ಅಪ್ಪಯ್ಯಗೂ ದುಡ್ಡಿಲ್ಲ. ಈ ತಾತ ದಿನಾ ಬೀಡಿ ಸೇರ್ತೈತೆ, ಅದಕ್ಕೂ ದುಡ್ಡಿರ್ತೈತೆ. ನನಗ್ ಬಟ್ಟೆ ಕೊಡಿಸ್ರಿ ಅಂದ್ರೆ ಕೊಡಿಸಲ್ಲ ನೀವು. ಸರಿ ಬಿಡ, ಆತು, ನನ್ ಏನು ಬೇಡ. ಇವ್ ಅಮ್ಮ ಬೈತಿತ್ತಂತೆ ಯಾಕನ. ಓ, ನಾನೇನ್ ಮಾಡಿದೀನಿ ಬೈ ಅಂತದ.
ಯಾಕತೆ, ಯಾಕತೆ ಅವ್ನು ಹಿಂಗ್ ಅಳ್ತಾ ಇದ್ದಾನೆ? ಬಾರತೆ ಈಸಿಗ್ ಬಾರತೆ ಇಲ್ಲಿ, ಬಾರತೆ ಇಲ್ಲಿ. ಅವನು ಯಾಕನ ಎಡಗಡೆ ಮಗಲ ಎದ್ದೇವ್ನು ಇವತ್ತು. ಒಂದ್ರ ಒಟ್ಟ ಅವನಿಗೆ ಪಟ್ಕಿಟ್ಟೆ ಶಿರೋರ್ಗ ಹೊಡೆದ್ರೆ ಗೊತ್ತಾಗೋದು. ಹಾ, ಯಾಕತೆ ಅಳ್ತಿರೋದು ಅವನು? ಏನ್ ಬೇಕಂತ ಅವನಿಗೆ? ಯಪ್ಪ, ಲೇ ಪಾಪ, ಸುಮ್ಕಿರ್ಲ, ನಿಮ್ಮ ಅಮ್ಮ ಎತ್ರಕ್ ಬಂದವಳೆ. ಅವಳು ಏನಿಲ್ಲ, ಗುನಿ ಗುನಿ ಗಟ್ಟಿಸ್ದಂಗ್ ಗಟ್ಟಿಸ್ಬಿಡ್ತಾಳೆ, ಸುಮ್ಕಿರ್ಲ. ಹೇ ಹೇ, ಏನು ಇಲ್ಲ ಕಣೆ ಅಮ್ಮಣ್ಣಿ, ಅದೇನಾ ಹುಡುಗ ಹೊಸ ವರ್ಷಕ್ಕೆ ಎಲ್ಲಾರುನು ಸ್ಕೂಲಾಗೆ ಹೊಸ ಬಟ್ಟೆ ಇಕ್ಕೆಂಬತ್ತಾರ ಕಣಜ್ಜಿ, ನಂಗೂ ಒಂದ್ ಜೊತೆ ಹೊಸ ಬಟ್ಟೆ ಕೊಡ್ಸಜ್ಜಿ ಅಂತಾನ ಅಳ್ತಾ ಕುಕೊಂಡಿದ್ದ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಇಲ್ಲ ಕಣಪ್ಪ, ಇವಾಗ ಮನೆಗೆ ದುಡ್ಡು ಕಾಸಿನ ತೊಂದರೆ ಐತಂದ್ರೆ ಒಟ್ಟು ಇವಾಗ ಕೊಡ್ಸಕ್ಕಾಗಲ್ಲ, ಬೇಕಾದ್ರೆ ಉಗಾದಿ ಹಬ್ಬಕ್ಕೆ ಮೂರ್ ಜೊತೆ ಕೊಡಿಸ್ತೀನಿ ಅಂತಾನೆ ಹೇಳ್ತಾ ಇದ್ದೆ ಕಣಮಣಿ. ಅದಕ್ಕೆ ಹುಡುಗ ಪಾಪ ಅಳ್ತಾ ಇದ್ದಾನೆ. ಇಂಥವಕ್ಕಾದ್ರೆ ಮನಗಾರ. ಹಾ, ಇನ್ನೇನು ಓದ್ಕೋಬೇಕು, ಬರ್ಕೋಬೇಕು, ಸ್ಕೂಲಾಗ ಎಲ್ಲಾರ್ಗಿಂತ ಚಂದಕ್ ನಾನು ಓದ್ಬೇಕು, ಹಾ, ಎಲ್ಲಾರ್ಗಿಂತ ಜಾಸ್ತಿ ಮಾರ್ಕ್ಸ್ ತಕೋಬೇಕು, ಅವೆಲ್ಲ. ಅವ್ನು ಯಾವನೋ ಬಟ್ಟೆ ತಕೊಂಡಂತೆ ನಾನು ಬಟ್ಟೆ ತಕೋಬೇಕು, ಅವ್ನು ಯಾರೋ ಅದನ್ನ ತಕೊಂಡಂತೆ ನಾನು ಅದನ್ನ ತಕೋಬೇಕು. ಆಹಾ, ಇವನೇನು ಬಟ್ಟೆ ಇಕ್ಕೆಂಬ್ಲಿಲ್ಲ ಅಂದ್ರೆ ಹೊಸ ವರ್ಷ ಆಗದೇ ಇಲ್ಲ. ಹಂಗಾರೆ ನಾವೆಲ್ಲನ ಹೊಸ ವರ್ಷಕ್ಕೆಲ್ಲ ಬಟ್ಟೆ ಇಕ್ಕೊಂಡೆ ದೊಡ್ಡರಾಗಿದ್ದೀವಿ. ಎದ್ದು ಮಕ ತೊಳ್ಕೊಂಡು ಸ್ಕೂಲ್ಗೆ ಹೋಗೋದ್ ಬಿಟ್ಟು ಅವತಾರಗಳ್ನ ಆಡ್ತಾ ಕೋಣಿದ್ದೆ ಅವತಾರಗಳ್ನ. ನಿನ್ಗೆ ಒಂದ್ರ ಒಟ್ಟು ಭಯ ಭಕ್ತಿ ಕಮ್ಮಿ ಆಗೈತಿ. ಹಾ, ಏರಿಕರಿಲ್ಲ ಯಾರು ನಿನ್ನ. ಹೋಗ್ಲಿ ಪಾಪ, ಹೋಗ್ಲಿ ಪಾಪ ಅಂತ ನಾವು ಸುಮ್ನಿದ್ದೀವಲ್ಲ, ನಿನ್ ತಿಕ್ ಮ್ಯಾಕೋ ಐತಿ. ಹಾ, ಎದಳ ಇನ್ನ, ಎದ್ ಮಕ ತಗೊಂಡು ಹೋಗಿನ್ನ.
ಸರಿ ಬಿಡಾದ್ದು, ನೀನೇ ಕೊಡಿಸ್ಬೇಡ, ಅದ್ಯಾಕೆ ಹಂಗ್ ಬೈತೀಯ? ನೀವಂದ್ರೆ ಹೊಸ ಬಟ್ಟೆ ಇಕ್ಕೆಂಬ, ನಿಮ್ದು ಹಳೆ ಕಾಲ. ಇವಾಗ ಎಲ್ಲರೂ ಹೊಸ ಬಟ್ಟೆನೇ ಇಕ್ಕೆಂಬ್ತಾರೆ. ಇವ ಅಮ್ಮ ಬೈಯೋದ್ ನೋಡಿ ಹೆಂಗ್ ಬೈತೈತಿ. ಬಿಡು, ನೀನ್ ಕೊಡಿಸ್ಬೇಡ. ಓ, ನಾಳೆನೇ ಇಕ್ಕೊಂಡು ಹೋಗ್ತೀನಿ.
ಇಲ್ಲ, ಬೈದ ಇನ್ನು ಮುದ್ದು ಮಾಡ್ತಾರೆ. ಅವನ್ ಯಾವಂತಾಗ ದುಡ್ಡಿರೋನು ತಗೊಂಡ್ ಇಕ್ಕೆಂಬ್ತಾನ ಕಣ್ಲ. ಆಹಾಹಾಹಾ. ಹಂಗಾರೆ ನಮ್ ತಾಗೆಲ್ಲ ಇದ್ ದುಡ್ಡು, ನಮ್ ತಾಗ ಇದ್ದಿದ್ರೆ ನಾವು ಕೊಡಿಸ್ತಿದ್ವಿ. ಎದ್ದು ಮಕ ತೊಳ್ಕೊಂಡು ಸ್ಕೂಲ್ಗೆ ಹೋಗೋದ್ ಕಲಿ, ಆಮೇಲೆ ಅಳಿವಿಂತಿ. ಗಳಪ್ಪ, ಮಾತ್ ಮಾತ್ ಕೊಡೋದ್ ಕಲ್ತಿದ್ಯ ಅಷ್ಟೇ, ಇನ್ನೇನಿಲ್ಲ. ಅತೆ, ಅವನಿಗೆ ಸ್ಕೂಲ್ಗೆ ಹೋಗೋ ಇಷ್ಟಿದ್ರೆ ಹೋಗಕ್ ಕೇಳು, ಇಲ್ಲಾಂದ್ರೆ ನಾವು ನಾಲ್ಕೈದು ಕುರಿ ಮರಿ ತಂದ್ಕೊಂಡು ಕೊಡೋಣ, ಮೇಸ್ಕೊಂಡು ಹೊಲ್ ತಕೊಂಬಂತಕ ಓಡಾಡ್ಕೊಂಡಿರ್ಲಿ. ಓ, ಯಾಕ ಅವ್ನು ದೂರ ಮೀರಿ ಅವ್ನಿ ನಡುವೆ. ಹಾ.